ಪ್ರತಿಯೊಂದು ಕತ್ತಲೆಯಿಂದ ಒಂದು ರಹಸ್ಯ ಇದೆ. ಇದು Mystery Kannada Stories.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮೊನ್ನೆಯಿಂದ ನಿಮ್ಗೊಂದು ಚಿಂತೆ ಶುರುವಾಗಿರಬೇಕಲ್ಲವೇ? ಯೂಟ್ಯೂಬ್ನಿಂದ ಬಂದಿರೋ ಆ ಒಂದು ಇಮೇಲ್. ಹೌದು, your annual reminder ಅಂತ ಶುರುವಾಗೋ ಆ ಇಮೇಲ್. ಅದರಲ್ಲಿರೋ Community Guidelines, Indian IT Rules, ಎಲ್ಲಕ್ಕಿಂತ ಹೆಚ್ಚಾಗಿ "Termination of your account" ಅನ್ನೋ ಒಂದು ಮಾತು. ಈ ಪದಗಳನ್ನೆಲ್ಲ ನೋಡಿ, ಅಯ್ಯೋ, ನನ್ನ ಚಾನೆಲ್ ಹೋಯ್ತಾ, ಇದು ವಾರ್ನಿಂಗ್ ಇರಬಹುದಾ ಅಂತ ನೀವು ಒಂದು ಕ್ಷಣ ನೆದರಿದ್ದೇ ಆದರೆ ಮೊದಲು ನಿಲ್ಲಿ. ಯಾವುದೇ ಕಾರಣಕ್ಕೂ ಗಾಬರಿಯಾಗಬೇಡಿ. ಯಾಕಂದ್ರೆ ಈ ಇಮೇಲ್ನ ನಿಜವಾದ ಕಥೆಯೇ ಬೇರೆ. ಮೊದಲನೇ ಮಾತು, ಇದು ನಿಮಗೆ ಮಾತ್ರ ಬಂದಿರೋ ಇಮೇಲ್ ಅಲ್ಲ. ಇದು YouTube ಬಳಸುವ ಪ್ರತಿಯೊಬ್ಬರಿಗೂ ಕಳುಹಿಸುವ ಒಂದು ವಾರ್ಷಿಕ ಜ್ಞಾಪನೆ. ನೋಡಪ್ಪ, ನಮ್ಮ ಮನೆಯಲ್ಲಿದ್ಯಾ, ನಮ್ಮ ಮನೆಯ ನಿಯಮಗಳನ್ನ ನೆನಪಿಟ್ಟುಕೋ ಅಂತ YouTube ನಮಗೆಲ್ಲ ನೆನಪು ಮಾಡ್ತಾ ಇದೆ ಅಷ್ಟೇ. ಹಾಗಂತ ಇದನ್ನ ಸಂಪೂರ್ಣವಾಗಿ ಕಡೆಗಣಿಸೋ ಹಾಗಿಲ್ಲ. ಇದರಲ್ಲಿ ಮೂರೇ ಮೂರು ಮುಖ್ಯ ಅಂಶಗಳಿವೆ. ಮೊದಲನೆಯದು ಕಮ್ಯುನಿಟಿ ಗೈಡ್ಲೈನ್ಸ್. ಅಂದ್ರೆ ಯೂಟ್ಯೂಬ್ನಲ್ಲಿ ಏನು ಮಾಡಬಹುದು, ಏನು ಮಾಡಬಾರದು ಅನ್ನೋ ನಿಯಮ. ಹಿಂಸೆ, ದ್ವೇಷ, ಮೋಸ ಇವನ್ನೆಲ್ಲ ನಮ್ಮ ವಿಡಿಯೋ, ಥಂಬ್ನೈಲ್, ಕಾಮೆಂಟ್ಗಳಲ್ಲಿ ತೋರಿಸಬಾರದು. ಎರಡನೆಯದು ಮಾನಿಟೈಸೇಷನ್ ಪಾಲಿಸಿ. ನೀವು ಯೂಟ್ಯೂಬ್ನಿಂದ ಹಣ ಗಳಿಸುತ್ತಿದ್ದರೆ ಅದಕ್ಕೆಂದೇ ಇರುವ ಬೇರೆ ನಿಯಮಗಳನ್ನು ಕೂಡ ಪಾಲಿಸಬೇಕು. ಮೂರನೆಯದು ಇಂಡಿಯನ್ IT rules. ನಾವು ಭಾರತದಲ್ಲಿ ಇರೋದ್ರಿಂದ ಭಾರತ ಸರ್ಕಾರದ ಡಿಜಿಟಲ್ ಕಾನೂನುಗಳಿಗೂ ನಾವು ಬದ್ಧರಾಗಿರಬೇಕು ಅಂತ ಅವರು ನೆನಪಿಸಿದ್ದಾರೆ. ಹಾಗಾದ್ರೆ ಆ Termination ಅಂದರೆ ಚಾನೆಲ್ ತೆಗೆಯೋ ಮಾತು ಯಾಕೆ ಬಂತು ಅಂತ ನೀವು ಕೇಳಬಹುದು. ಅದರ ಅರ್ಥ ಇಷ್ಟೇ, ನೀವು ಈ ಎಲ್ಲ ನಿಯಮಗಳನ್ನು ಗೊತ್ತಿದ್ದು ಪದೇ ಪದೇ ಮುರಿಯುತ್ತಲೇ ಇದ್ದರೆ ಆಗ ಮಾತ್ರ ನಿಮ್ಮ ಚಾನೆಲ್ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇವೆ ಅನ್ನೋದು ಅವರ ಸ್ಪಷ್ಟ ಸಂದೇಶ. ಒಟ್ಟಿನಲ್ಲಿ ನೀವು ನಿಯಮಗಳನ್ನು ಪಾಲಿಸಿ ಒಳ್ಳೆಯ ವಿಡಿಯೋಗಳನ್ನು ಮಾಡುತ್ತಿದ್ದರೆ ನೀವು ಈ ಇಮೇಲ್ ಬಗ್ಗೆ ಒಂದು ಚೂರು ಕೂಡ ತಲೆಕೆಡಿಸಿಕೊಳ್ಳುವ ಅಗತ್ಯವೇ ಇಲ್ಲ. ಇದು ಕೇವಲ ಒಂದು ಜ್ಞಾಪನೆ ಮಾತ್ರ. ಈ ಮಾಹಿತಿ ನಿಮ್ಮ ಗೊಂದಲವನ್ನು ದೂರ ಮಾಡಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಕೊಡಿ. ಮುಂದಿನ ಅಪ್ಡೇಟ್ನೊಂದಿಗೆ ಮತ್ತೆ ಸಿಗೋಣ.
ಕತ್ತಲೆಯಲ್ಲಿ.
Mystery.